ವಾಟರ್ ಬಾಟಲ್ಸ್ ಯಾರ ಮನೇಲಿ ಇರಲ್ಲ ಹೇಳಿ? ಅದರಲ್ಲೂ ಸ್ಕೂಲ್ ಮಕ್ಕಳಿದ್ದಾರೆ ಅಂದರೆ ವರ್ಷಕ್ಕೆ ಎರಡು ಮೂರು ವಾಟರ್ ಬಾಟಲ್ಸ್ ಇರುತ್ತೆ. ಒಂದಕ್ಕೆ ಮುಚ್ಚಳ ಇರುತ್ತೆ, ಒಂದು ಲೂಸ್ ಆಗಿರುತ್ತೆ ಅಂತ ಬಿಸಾಡಿ ಬಿಸಾಡೋದಕ್ಕೆ ಮೊದಲು ಇವತ್ತು ನಾನು ಕೊಡೋ ಟಿಪ್ಸ್ ಯೂಸ್ ಮಾಡಿ ಆಮೇಲೆ ಬಿಸಾಡಬೇಕಾ ಬೇಡ ಅಂತ ನಿಮಗೆ ಯೂಸ್ ಮಾಡ್ತೇನೆ. So welcome back to my channel. Hello viewers, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ಸೂಪರಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಬನ್ನಿ, ತಡ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇಲ್ಲಿ ನಮ್ಮ ಮನೆಯಲ್ಲಿ ಒಂದು ನಾಲ್ಕೈದು ಬಾಟ್ಲು ಹಾಗೆ ವೇಸ್ಟಾಗಿ ಬಿದ್ದಿತ್ತು. ಕೆಲವೊಂದು ಲೂಸ್ ಆಗಿದೆ, ಕೆಲವೊಂದು ಕ್ಯಾಪೇ ಇಲ್ಲ, ಹಾಗೆ ಬಿದ್ದಿತ್ತು, ಒಂಥರ ಸ್ಮೆಲ್ ಬರ್ತಾಯಿತ್ತು. ಸೊ ಈ ಬಾಟಲ್ಸ್ ಎಲ್ಲ ಯಾವ ರೀತಿ ಬಳಸೋದು ಅಂತೇಳಿ ನಿಮಗೆ ತೋರಿಸ್ಕೊಡ್ತೇನೆ. ಇದು ಗಟ್ಟಿಯಾಗಿರೋದ್ರಿಂದ ಇದನ್ನ ಫ್ಲವರ್ ವಾಸ್ ಆಗಿ ಯೂಸ್ ಮಾಡ್ಕೊಳ್ಳೋಣ. ಅದಕ್ಕಂತ ಅಂಗಡಿಯಲ್ಲಿ ಇನ್ನೂರಿಂದ ಮುನ್ನೂರು ರೂಪಾಯಿ ಕೊಟ್ಟು ವಾಸ್ ಥರ ಅವಶ್ಯಕತೆಯೇ ಇಲ್ಲ. ಸೊ ಬನ್ನಿ, ಹೇಗೆ ಕಾಣಿಸುತ್ತೆ ಅಂತ ನಿಮಗೆ ತೋರಿಸ್ತೀನಿ. ಸಿಂಪಲ್ಲಾಗಿ ಸೆಕೆಂಡ್ಗಳಲ್ಲಿ ನಿಮಗೆ ಒಂದು ಒಳ್ಳೆ ಸೂಪರಾಗಿರೋಂಥ ಫ್ಲವರ್ ವಾಸ್ ರೆಡಿ ಆಗಿಬಿಡುತ್ತೆ. ಮನೇಲಿ ಈ ಥರ ಪ್ಲಾಸ್ಟಿಕ್ ಹೂವು ಇದ್ದೇ ಇರುತ್ತೆ, ಅದನ್ನು ಈ ಬಾಟ್ಲ್ ಒಳಗಡೆ ಇಟ್ಬಿಟ್ರೆ ಸಾಕು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಅದು ಸ್ವಲ್ಪ ಗಾಳಿ ಅಂದರೆ ವೆಯ್ಟ್ ಇಲ್ಲದೆ ಇರೋದಕ್ಕೆ ಕಾರಣ ಅದು ಬೀಳೋ ಸಾಧ್ಯತೆ ಇರುತ್ತೆ. ಆದ್ದರಿಂದ ಅದರ ಒಳಗಡೆ ಏನಾದರೂ ಕಾಳು, ಅಕ್ಕಿನೋ ಇಲ್ಲಾಂದರೆ ಮರಳು ಕೂಡ ಹಾಕಿ ಇಡ್ಬೋದು ನೀವು. ಹಾಕಿಡೋದ್ರಿಂದ ಗ್ರಿಪ್ಪಾಗಿ ನಿಲ್ಲುತ್ತೆ. ಇದನ್ನು ನಾನು ತೊಗೊಂಡೋಗಿ ಫ್ರಿಜ್ ಮೇಲೆ ಇಟ್ಟಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ, ಸೂಪರಾಗಿ ಕಾಣ್ತಿದೆ ಅಲ್ಲ. ಸೊ ಅದೇ ಥರ ನೀವು ಟೇಬಲ್ ಮೇಲೆ, ಟಿ ವಿ ಹತ್ರ, ರೂಮಲ್ಲಿ, ಅಲ್ಲೆಲ್ಲ ಕಡೆನೂ ಇಟ್ಟು ಇಡೋದ್ರಿಂದ ಫ್ರೀಯಾಗಿ, ಫ್ರೀ ಆಫ್ ಕಾಸ್ಟಲ್ಲಿ ನಾವು ಮನೆಯಲ್ಲೇ ಒಂದು ಫ್ಲವರ್ ವಾಸ್ನ ರೆಡಿ ಮಾಡಿದ್ವಿ. ಸೊ ನೆಕ್ಸ್ಟ್ ನೋಡೋದಾದರೆ ಇದೊಂದು ಬಾಟ್ಲಿದೆ. ಈ ಬಾಟ್ಲಿಗೆ ಕ್ಯಾಪ್ ಲೂಸ್ ಆಗಿದೆ. ಸೊ ಆ ಕ್ಯಾಪ್ನು ಹೆಂಗೆ ಯೂಸ್ ಮಾಡೋದು, ಈ ಬಾಟ್ಲನ್ನ ಹೆಂಗೆ ಯೂಸ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಇದನ್ನು ನಾನಿಲ್ಲಿ ಸ್ಪೂನ್ಗಳಿರೋ ಅಂಥ ಆರ್ಗನೈಸರ್ ಆಗಿ ಯೂಸ್ ಮಾಡ್ತಾಯಿದ್ದೀನಿ. ಎಷ್ಟಂತ ಸ್ಟ್ಯಾಂಡು ಅದು ಇದು ತರೋಕ್ಕಾಗತ್ತೆ. ಸೊ ನೋಡಿ, ಈ ಥರ ಬಾಟ್ಲು ಸ್ವಲ್ಪ ಮೂತಿ ದೊಡ್ಡದಾಗಿದ್ದರೆ ಅಂತೂ ನೋಡಿ, ಈ ಥರ ಸ್ಪೂನುಗಳು ಜಾಸ್ತಿ ಇದ್ದರೆ ಅಂತ ಹಾಕಿಟ್ಬಿಟ್ರೆ ಅದೊಂದು ಆರ್ಗನೈಸರಾಗಿ ರೆಡಿ ಆಗುತ್ತೆ. ನೆಕ್ಸ್ಟ್ ಈ ಸ್ಟೀಲ್ ಬಾಟಲ್, ಸ್ಟೀಲ್ ಬಾಟ್ಲು ಒಳಗಡೆ ಒಂಥರ ತುಕ್ಕಿಡ್ದಂಗೆ ಆಗಿದೆ. ಸೊ ಏನು ಮಾಡೋದು, ಇದನ್ನ ನೀರು ಕುಡಿಯೋಕ್ಕಾಗತ್ತಾ? ಆಗಲ್ಲ. ಸೊ ಇದನ್ನು ನಾನು ಯಾವ ಥರ ಯೂಸ್ ಮಾಡ್ತೀನಪ್ಪ ಅಂತ ಹೇಳಿದ್ರೆ, ದೇವ್ರ ಮನೆಯಲ್ಲಿ ಗಂಧದ ಕಡ್ಡಿ ಇಡೋದಕ್ಕೆ ಯೂಸ್ ಮಾಡ್ತಾಯಿದ್ದೀನಿ. ಆ ಸ್ಮೆಲ್ಲು ಏನಿರುತ್ತೋ ನಾವು ದಿನನಿತ್ಯ ತೆಗಿತಾ ಇರ್ತೀವಿ, ಹಾಕ್ತೀವಿ, ಆ ಕವರೆಲ್ಲ ಇಡೋದ್ರಿಂದ ಬೇಗ ಸ್ಮೆಲ್ ಹೋಗ್ಬಿಡುತ್ತೆ. ಅದೇ ಈ ಬಾಟ್ಲಲ್ಲಿ ಹಾಕಿಟ್ರೆ ಅಂತೂ ಗಾಳಿ ಆಡಲ್ವಲ್ಲ, ಸೊ ಆದ್ದರಿಂದ ಆ ಸ್ಮೆಲ್ ಏನಿರುತ್ತೋ ಹಾಗೇ ಇರುತ್ತೆ. ಮತ್ತು ಈ ಚಳಿಗಾಲ ಮಳೆಗಾಲ ಆಗಿರೋದ್ರಿಂದ ಆ ಗಂಧದ ಕಡ್ಡಿ ಒಂಥರ ಮೆತ್ತ ಮೆತ್ತಗಾಗ್ಬಿಡುತ್ತೆ. ಸೊ ಗಾಳಿ ಹೋಗದೆ ಇರೋದಕ್ಕೆ ಇದು ತುಂಬಾ ಹೆಲ್ಪ್ಫುಲ್ ಮಾಡುತ್ತೆ. ಸೊ ನೆಕ್ಸ್ಟ್ ಟೈಮು ಈ ಗಂಧದ ಕಡ್ಡಿನ ಈ ಥರ ವೇಸ್ಟ್ ಅಂತ ಬಿಸಾಡುವಂಥ ವಾಟರ್ ಬಾಟ್ಲಲ್ಲಿ, ಸ್ಟೀಲ್ ಬಾಟ್ಲಲ್ಲಿ ಹಾಕಿ ಇಟ್ಕೊಳ್ಳಿ. ಸೊ ನೆಕ್ಸ್ಟ್ ಟಿಪ್ ನೋಡೋದಾದರೆ, ಇದೊಂದು ಗಾಜಿನ ಬಾಟ್ಲ್ ನಮ್ಮ ಮನೆಯಲ್ಲಿ ಯೂಸ್ ಮಾಡಲೇ ಇಲ್ಲ, ಹಾಗೇ ಸೈಡಿಗೆ ಬಿಸಾಕ್ಬಿಟ್ಟಿದ್ದೆ. ಈ ಗಾಜಿನ ಬಾಟ್ಲಲ್ಲಿ ಏನೇ ಪದಾರ್ಥ ಹಾಕಿದ್ರು ಕೂಡ ನಾನು ಸ್ಟೋರ್ ಮಾಡಿದ್ರೆ ತುಂಬ ದಿನಗಳ ಕಾಲ ಬಳಸ್ಬೋದು, ಯಾವುದೇ ರೀತಿ ಹುಳ ಎಲ್ಲ ಬರೋದಿಲ್ಲ. ಅದಕ್ಕೆ ನಾನು ಇದರಲ್ಲಿ ಬೇಳೆಕಾಳು ಏನಾದರೂ ಹಾಕಿಡೋಣ ಅಂತ ಎತ್ತಿಟ್ಟಿದ್ದೀನಿ. ಇದರಲ್ಲಿ ನಾನು ಅವರೆಕಾಳು ಹಾಕಿಡೋಣ ಅಂತ ಅಂದ್ಕೊತಾ ಇದ್ದೀನಿ. ಯಾವ ಕಾಳಾದರೂ ನೀವು ಹಾಕಿಟ್ಕೋಬೋದು ಆರಾಮ್ಸೆ. ಗ್ಲಾಸ್ ಆಗಿರೋದ್ರಿಂದ ಕೆಡೋದಿಲ್ಲ, ಮತ್ತು ಉದ್ದ ಇರೋದ್ರಿಂದ ಸ್ಪೇಸ್ ಕೂಡ ಜಾಸ್ತಿ ತಗೊಳ್ಳೋದಿಲ್ಲ, ಫ್ರಿಜ್ಜಲ್ಲಿ ಕಡಿಮೆ ಸ್ಪೇಸ್ ತಗೊಳತ್ತೆ. ಸೊ ಇನ್ನು ಮುಂದೆ ಬಾಟ್ಲ್ ಬಿಸಾಡೋವಾಗ ಗೊತ್ತಾಯ್ತಲ್ವ, ಯೋಚನೆ ಮಾಡಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇರ್ತೀರ, ಥಿಂಕ್ ಮಾಡಿ ಈ ಥರ ರಿಯೂಸ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ನೋಡಲಿಕ್ಕೂ ಚೆನ್ನಾಗಿದೆ, ಏನಿದೆ ಅಂತ ಕಾಣುತ್ತೆ, ಜೊತೆಗೆ ಕೆಡೋದು ಇಲ್ಲ. ನೆಕ್ಸ್ಟ್ ಟಿಪ್ ಆಗಲೇ ತೋರಿಸಿದ್ನಲ್ಲ, ಸ್ಪೂನ್ ಸ್ಟ್ಯಾಂಡ್ ಆರ್ಗನೈಸರಾಗಿ ಯೂಸ್ ಮಾಡಿದರೆ ಅದ್ರದ್ದು ಕ್ಯಾಪ್, ಅದರ ಕ್ಯಾಪು ಹೋಗ್ಬಿಟ್ಟಿದೆ, ಹಾಕಿ ತೆಗೆದು ಹಾಕಿ ತೆಗೆದು ಹಾಗಂತ ನೀರು ತೊಗೊಳಕ್ಕೆ ಹೋದರೆ ಚೆಲ್ಲೋಗ್ಬಿಡತ್ತೆ. ಅದಕ್ಕೆ ನಾನು ಬಿಸಾಡ್ದಿರ ಈ ಥರ ನೋಡಿ, ಆ ಕ್ಯಾಪ್ ಏನಿರುತ್ತೆ ಆ ಕ್ಯಾಪ್ನ ಒಂದು ಫನಲ್ ಅಂದರೆ ಹಾಲ್ಗೆ ಥರನೇ ಇದನ್ನು ಯೂಸ್ ಮಾಡ್ಕೋಬೋದು. ಈ ಬೇಳೆಕಾಳು ಹಾಕೋದಕ್ಕಾಗ್ಬೋದು, ಈ ಎಣ್ಣೆ ಹಾಕೋದಕ್ಕಾಗ್ಬೋದು, ಇದನ್ನು ಯೂಸ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿ ಯೂಸ್ ಆಗುತ್ತೆ. ತೋರಿಸ್ತೀನಿ ನಿಮಗೆ ನೋಡಿ. ಈ ಥರ ಎಣ್ಣೆ ಹಾಕ್ಬೋದು, ಇಲ್ಲ ಆ ಬಾಟ್ಲನ್ನೇ ನೀವು ಬೇಕಾದರೆ ಫುಲ್ ಬಾಟ್ಲನ್ನ ಎಣ್ಣೆ ಬಾಟ್ಲಾಗಿ ನೀವು ಯೂಸ್ ಮಾಡ್ಕೋಬೋದು. ಬೇಡ ಅಂದರೆ ಆ ಕ್ಯಾಪನ್ನು ಮಾತ್ರ ನೀವು ಆ ಸೈಡಲ್ಲಿರೋದನ್ನ ತೆಗೆದಾಕ್ಬಿಟ್ಟು ಬರೀ ಫನಲ್ಲಾಗಿ ನೀವು ಇದನ್ನು ಯೂಸ್ ಮಾಡ್ಕೋಬೋದು. ನೋಡಿ ಇಲ್ಲಿ ಬೇಳೆಕಾಳು ಹಾಕ್ತಾಯಿದ್ದೀನಿ. ಇಲ್ಲಿ ನಾನು ಇನ್ನೊಂದು ಬಾಟ್ಲ್ ಇತ್ತು ಪ್ಲಾಸ್ಟಿಕ್ದು, ಅದರಲ್ಲಿ ಧನಿಯಾ ಕಾಳು ಹಾಕಿಟ್ಕೋತಾ ಇದ್ದೀನಿ. ಎಲ್ಲ ಎಷ್ಟು ಐಟಮ್ ಅಂತ ಎಷ್ಟು ಬಾಕ್ಸ್ಗಳು ತಂದು ಇಟ್ಕೊಳ್ಳೋಕ್ಕಾಗತ್ತೆ ಅಲ್ವಾ. ಸೊ ಕೆಲವೊಂದು ಪದಾರ್ಥಗಳನ್ನ ನಾವು ಕವರಲ್ಲಿ ಹಾಗೆ ಇಟ್ಬಿಡ್ತೀವಿ, ಆದ್ದರಿಂದ ಅದು ಕೆಡೋ ಸಾಧ್ಯತೆ ಇರತ್ತೆ. ಸೊ ನೋಡಿ ಇದು ಮುಚ್ಚಳ ಗಟ್ಟಿಯಾಗಿದೆ. ನಾನು ಇದನ್ನು ತುಂಬ ದಿನಗಳಾಯ್ತಲ್ಲ, ಪ್ಲಾಸ್ಟಿಕ್ ಆಗಿರೋದ್ರಿಂದ ತುಂಬ ದಿನ ಬಳಸ್ಲಿಕ್ಕಾಗಲಿಲ್ಲ, ಆದ್ದರಿಂದ ಈ ಧನಿಯಾ ಕಾಳು ಹಾಕಿಟ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಎಷ್ಟು ಫ್ರೆಶ್ ಆಗಿತ್ತು ಗೊತ್ತಾ, ಕವರದಕ್ಕಿಂತ ಈ ಬಾಟ್ಲಲ್ಲಿ ಬೆಸ್ಟ್ ಅನಿಸುತ್ತೆ. ಸೊ ಆದ್ದರಿಂದ ನಾನು ಇದರಲ್ಲಿ ಹಾಕಿಟ್ಕೊಂಡಿದ್ದೀನಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಸ್ಪೇಷಿಯಸ್ ಆಗಿರತ್ತೆ, ಸೇಫ್ಟಿ ಕೂಡ ನಮ್ಮ ಪದಾರ್ಥ ಕೂಡ ನೋಡಿ ಯಾವುದೇ ರೀತಿ ಹುಳ ಬರ್ದಂಗೆ ಕೂಡ ನಾನು ಕಾಪಾಡತ್ತೆ. ಸೊ ಅಷ್ಟೇ ಅಲ್ಲ, ಪಾರ್ಟ್ ಟೂ ಅಲ್ಲಿ ಇನ್ನೂ ಯಾವ ಥರ ಯೂಸ್ ಮಾಡ್ಬೋದು ಅಂತ ನೆಕ್ಸ್ಟ್ ವೀಡಿಯೋಲ್ಲಿ ತೋರಿಸ್ತೀನಿ. ಸೊ ಸ್ನೇಹಿತರೆ ನೋಡಿದ್ರಲ್ಲ ಇವತ್ತಿನ ವೀಡಿಯೋ, ಇವತ್ತಿನ ವೀಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿರೋ ಒಂದೇ ಒಂದು ಲೈಕ್ ಕೊಡಿ. ಇಷ್ಟರಲ್ಲಿ ಯಾವ ಟಿಪ್ಪ ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ತುಂಬ ಜನ ನನ್ನ ಫೇಸ್ಬುಕ್ ಪೇಜ್ನ ಫಾಲೋ ಮಾಡೋರೆಲ್ಲನೂ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ, ದಯವಿಟ್ಟು ಅದನ್ನು ಕೂಡ ಅದೇ ಥರ ಸಪೋರ್ಟ್ ಮಾಡಿ, ನನ್ನ ಫೇಸ್ಬುಕ್ ಪೇಜ್ನ ಫಾಲೋ ಮಾಡಿ. ಹಾಗೆ ನನ್ನ ವೀಡಿಯೋಸ್ ಎಲ್ಲ ನಿಮ್ಗೆ ಇಷ್ಟ ಆಗಿರೋ ನಿಮ್ಮ ಸ್ನೇಹಿತರೊಂದಿಗೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ನೊಂದಿಗೆ ಶೇರ್ ಮಾಡೋದು ಮಾತ್ರ ಮಾಡಿಬಿಡಿ. Thank you very much.